Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಏನಾದರೂ ಜೀವನದಲ್ಲಿ ಜಾಸ್ತಿ ಲಾಸ್ ಆಗ್ತಾ ಇದ್ದರೆ, ಕಷ್ಟಗಳು ತುಂಬ ಇದೆ, ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕಾಗ್ತಾ ಇಲ್ಲ, ವಿಘ್ನಗಳು ಜಾಸ್ತಿ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಬುಧವಾರದ ದಿನಗಳಲ್ಲಿ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ರೂಪಾಯಿ ಖರ್ಚಿರೋದಿಲ್ಲ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ಪರಿಹಾರಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಯಾಕಂದರೆ ಬುಧವಾರ ಅಂದರೆ ಗಣಪತಿಗೆ ಅಂಕಿತವಾದ ದಿನ. ನಾವು ಗಣಪತಿಯನ್ನು ಯಾಕೆ ಪೂಜೆ ಮಾಡ್ತೀವಿ? ಎಲ್ಲ ವಿಘ್ನಗಳು ಕೂಡ ದೂರ ಆಗಬೇಕು, ಪ್ರತಿ ಒಂದು ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದು ಬರಬೇಕು. ತುಂಬ ಜನ ಹೆಣ್ಮಕ್ಳಾಗಿರಬಹುದು, ಗಂಡ್ಮಕ್ಳಾಗಿರಬಹುದು, ಕೆಲಸಕ್ಕೆ ಅಂತ ಹುಡುಕ್ತಾ ಇರ್ತಾರೆ ಅಥವಾ ವಿದ್ಯಾರ್ಥಿಗಳು ಇರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಈಗ ಕೂಡ ಎಕ್ಸಾಮ್ ನಡೀತಾ ಇದೆ. ಅವರು ವರ್ಷ ಪೂರ್ತಿ ಚೆನ್ನಾಗಿ ಓದಿರ್ತಾರೆ, ಅದು ನೆನಪಿಟ್ಕೊಂಡು ತುಂಬ ಚೆನ್ನಾಗಿ ಬರೀಬೇಕು. ಎಕ್ಸಾಮಲ್ಲಿ ಕ್ಲೀನಾಗಿ ಅವ್ರಿಗೆ ಉತ್ತಮವಾದ ಫಲಿತಾಂಶ ಬರಬೇಕು ಅನ್ನೋದು ಕೂಡ ಪೇರೆಂಟ್ಸ್ಗೆ ಆಸೆ ಇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡಿಕೊಂಡಾಗ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಜೀವನ ಒಂದು ಬ್ರೈಟಾಗಿ ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ನಮ್ಮ ಹಿರಿಯರು ನಮಗೆ ಸ್ನೇಹಿತರೆ ಯಾವಾಗಲೂ ಅಷ್ಟೇ, ನಮ್ಮ ಅಡುಗೆ ಮನೆಯಲ್ಲೇ ನಮಗೆ ಐಶ್ವರ್ಯ ತುಂಬಿದೆ, ನಮ್ಮ ಮನೆಯೇ ನಮಗೆ ಮಂತ್ರಾಲಯ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಪ್ರತಿಯೊಂದಕ್ಕೂ ಅಷ್ಟೇ, ನಾವು ಇಡೀ ಪ್ರಪಂಚ ಸುತ್ತಿ ಬಂದರೂ ಕೂಡ ಬರೋದು ನಮ್ಮ ಮನೆಗೇನೆ. ಮನೆಯಲ್ಲೇ ನಮಗೆ ನೆಮ್ಮದಿ ಇರುತ್ತೆ. ಅಂಥ ಮನೆಯಲ್ಲೇ ನಮಗೆ ಯಾಕೋ ನೆಮ್ಮದಿ ಇಲ್ಲ, ಜಗಳ ಕಿರಿಕಿರಿ, ಇದರಿಂದ ಒಂದು ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹೊರ್ಗಡೆನೇ ಎಲ್ಲಾದರೂ ಇದ್ಬಿಡೋಣ ಅಂತೆಲ್ಲ ಅನಿಸುತ್ತೆ. ಹಣಕಾಸಿನ ಸಮಸ್ಯೆಗಳು ಅನ್ನೋದು ಮನುಷ್ಯನಿಗೆ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ನಾವು ಪ್ರತಿಯೊಂದು ವಸ್ತುಗಳ ಮೇಲೆ ದುಬಾರಿ ಜಾಸ್ತಿ ಇರೋದ್ರಿಂದ ದುಡಿಯುವಂಥದ್ದು ಕಡಿಮೆ ಆಗಿದೆ. ಅಂದರೆ ನಮಗೆ ಆದಾಯ ಜಾಸ್ತಿ ಇಲ್ಲ, ಖರ್ಚುಗಳು ಜಾಸ್ತಿ ಅಂತ ಹೇಳುವ ಸಂದರ್ಭದಲ್ಲಿ ನಿಮ್ಮ ಅರಿಶಿಣದ ಡಬ್ಬದಲ್ಲಿ, ಅರಿಶಿಣ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ವಸ್ತು. ಇದನ್ನು ಯಾರು ಯಾವ ರೀತಿ ನಾವು ಬಳಸ್ತೀವಿ ನೋಡಿ, ಅದ್ರ ಮೇಲೆ ಅವರನ್ನು ಲಕ್ಷಾಧೀಶ್ವರರು ಕೋಟ್ಯಾಧೀಶ್ವರರನ್ನಾಗಿ ಮಾಡುವಂಥ ಪರಿಹಾರ ಸ್ನೇಹಿತರೆ ಇದು. ನೀವು ಏನೂ ಇಲ್ಲ, ಅರಿಶಿಣ ಡಬ್ಬವನ್ನು ನೋಡಿ ನೆನಪಲ್ಲಿಟ್ಕೊಳ್ಳಿ. ಇದನ್ನು ಗಾಜಿನ ಬಾಟ್ಲು ಅಥವಾ ಪ್ಲಾಸ್ಟಿಕ್ಕಲ್ಲಿ ಇಡಬಹುದು. ಪ್ಲಾಸ್ಟಿಕ್ಕು ಜಾಸ್ತಿ ಕಡಿಮೆ ಮಾಡಬೇಕು, ಆದರೆ ತಾಮ್ರ, ಹಿತ್ತಾಳೆ ಇದರಲ್ಲೆಲ್ಲನೂ ಅರಿಶಿಣವನ್ನು ಇಡಬಾರ್ದು. ಇನ್ನು ಅರಿಶಿಣ ಉಪ್ಪು ಎರಡನ್ನು ಅಡುಗೆ ಮನೆಯಲ್ಲಿ ಜೊತೆಯಾಗಿ ಇಡಬಾರ್ದು. ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳಿ. ಅರಿಶಿಣ ಬಾಕ್ಸ್ ಮೇಲೆ, ಅಂದರೆ ನೀವೊಂದು ಡಬ್ಬ ಇಟ್ಟಿರ್ತೀರಲ್ವ, ಅದರ ಮೇಲೆ ಭಾರವಾದ ವಸ್ತುಗಳನ್ನು ಯಾವುದೂ ಕೂಡ ಇಡಬಾರ್ದು. ಸಿಂಗಲ್ಲಾಗಿ ಇದನ್ನು ಇಟ್ಕೊಳ್ಬೇಕಾಗುತ್ತೆ. ಈ ವಸ್ತುಗಳನ್ನು ನಾವು ಎಲ್ಲಿ ಇಡ್ತೀವೋ ಅದು ಕೂಡ ನಮಗೆ ನಿರ್ಧಾರ ಮಾಡುತ್ತೆ ನಾವು ಯಾವ ಥರ ಇರಬೇಕು ಅನ್ನೋದು ಕೂಡ. ಪೇಪರಲ್ಲಿ ನೀವು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಬೀಜವನ್ನು ತಗೊಳ್ಳಿ, ಒಂದು ಎಸಳು ಬೆಳ್ಳುಳ್ಳಿ, ಅದ್ರ ಮೇಲೆ ಇರುವ ಸಿಪ್ಪೆ ಏನು ತೆಗಿಯೋಕ್ಕೆ ಹೋಗಬೇಡಿ.
ದುಡ್ಡು ಕಾಸು ನಮಗೆ ಚೆನ್ನಾಗಿ ಒದಗಿ ಬರಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಬೀಜ ಬಂದು ಮಹಾಲಕ್ಷ್ಮಿಗೆ ಸಂಕೇತ. ನಾವು ಕೊತ್ತಂಬರಿ ಬೀಜ, ಜೀರಿಗೆ ಈ ವಸ್ತುಗಳನ್ನೆಲ್ಲ ಸದಾ ಕಾಲ ಯಾರು ಈ ರೀತಿ ಉಪಯೋಗ ಪಡಿಸ್ಕೊಳ್ತಾರೋ ಆ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಈ ಇದೆಲ್ಲವೂ ಕೂಡ ಚಿಕ್ಕ ಚಿಕ್ಕದಾಗೆ ಹಾಕ್ಕೊಳ್ಳಿ. ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಇದನ್ನೆಲ್ಲ ನೀವು ಫೋಲ್ಡ್ ಮಾಡಬೇಕು. ಚಿಕ್ಕದಾಗಿ ಒಂದು ಪೊಟ್ಟಣ ಥರ ಕಟ್ಬಿಟ್ಟು ಅರಿಶಿಣ ಬಾಕ್ಸಲ್ಲಿ ಇಟ್ಕೊಳ್ಳಿ. ಅರಿಶಿಣ ಡಬ್ಬದಲ್ಲಿ ಯಾವಾಗಲೂ ಅಷ್ಟೇ ಪೂರ್ತಿಯಾಗಿ ಅರಿಶಿಣವನ್ನು ಖಾಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಇರಬೇಕಾದ್ರೇ ಅದರಲ್ಲಿ ತುಂಬಿಸಿ ಇಟ್ಕೊಳ್ಳಿ. ಒಂದು ತಿಂಗಳಿಗೊಂದ್ಸಾರಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಅಥವಾ ನೀವು ಅಮಾವಾಸ್ಯೆ ಹುಣ್ಣಿಮೆಗಳಿಗೂ ಕೂಡ ಈ ಪರಿಹಾರಗಳನ್ನು, ಮತ್ತೊಂದು ಪರಿಹಾರಗಳು ಕೂಡ ತಿಳಿಸ್ತಾ ಇರ್ತೀವಲ್ವ, ಅದನ್ನು ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ತಾಮ್ರದ ಚೊಂಬಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ತಾಮ್ರದ ಚೊಂಬಲ್ಲಿ ನಾವು ಪ್ರತಿ ಪೂಜೆಗೂ ಕೂಡ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಶುದ್ಧವಾದ ನೀರನ್ನು ತಗೊಳ್ಳಿ. ಇದರಲ್ಲಿ ನೀವು ಕುಡಿಯುವಂಥ ನೀರನ್ನೇ ತಗೊಂಡಿದ್ದೆ ಮಹಾಲಕ್ಷ್ಮಿ ಸದಾಕಾಲ ನಮ್ಮ ಮನೆಯಲ್ಲಿ ಇರಬೇಕು ಅಂದರೆ ತಾಮ್ರದ ಚೊಂಬಿನ ಪರಿಹಾರಗಳು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಳ್ಳಿ ಇದರಲ್ಲಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ನಾವು ಕುಂಕುಮ. ಕುಂಕುಮವನ್ನು ನೀವು ಪೂಜೆಗೆ ಬಳಸ್ತೀರಲ್ವ, ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿದಾಗ ಈ ವಸ್ತುಗಳೆಲ್ಲವೂ ಮಹಾಲಕ್ಷ್ಮಿಯ ಸಂಕೇತ, ಜಾಸ್ತಿ ಶಕ್ತಿ ಹೆಚ್ಚಾಗುತ್ತೆ. ಹಣಕಾಸು ಏನು ತೊಂದರೆ ಪಡ್ತಾ ಇರ್ತೀವಿ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ನಮಗೆ ಬಹಳ ಸಹಾಯ ಮಾಡುವಂಥದ್ದು. ಯಾರು ಬೇಕಾದರೂ ಕೂಡ ನೀವು ಜೀರಿಗೆ ಪರಿಹಾರವನ್ನು ಮಾಡಿಕೊಂಡಾಗ ನಿಮಗೆ ಗೊತ್ತಿರುತ್ತೆ ಇದರ ರಿಸಲ್ಟ್ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ಅದ್ರ ಜೊತೆ ಕಾಳುಮೆಣಸು ಅನ್ನೋದು ಇರುವಂಥ ಕೆಟ್ಟ ಶಕ್ತಿಗಳನ್ನು, ನಮ್ಮ ಮನಸ್ಸಲ್ಲಿ ಕೆಟ್ಟ ಭಾವನೆಗಳಿದ್ದರೂ ಅದನ್ನು, ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಎರಡನ್ನೂ ಕೂಡ ನಕಾರಾತ್ಮಕ ಶಕ್ತಿಗಳನ್ನು ಎಳೆದುಕೊಳ್ಳುತ್ತೆ. ಯಾವಾಗಲೂ ಕೆಟ್ಟ ಆಲೋಚನೆಗಳಿದ್ದರೆ ಒಳ್ಳೆಯ ಒಂದು ರಿಸಲ್ಟು ಬರೋದಿಲ್ಲ. ಅದಕ್ಕೋಸ್ಕರ ನಾವು ನೆಗೆಟಿವ್ ಆಗಿ ಜಾಸ್ತಿ ಥಿಂಕ್ ಮಾಡ್ತಾ ಇದ್ದರೂ ಕೂಡ ನಮಗೆ ಸಕ್ಸಸ್ಸು ಅನ್ನೋದು ಹತ್ತಿರದಲ್ಲಿ ಇರೋದಿಲ್ಲ ಸ್ನೇಹಿತರೆ. ನೀವು ನೋಡ್ತಾ ಇರಬಹುದು, ಸುಮ್ಮನೆ ನಾವು ಇನ್ನೊಬ್ರು ಏನಾದರೂ ಕೇಳ್ತಾರೇನೋ ಅಂತಂದ್ಬಿಟ್ಟು ನಮ್ಮ ನಮ್ಮ ಮನೆಯಲ್ಲಿಲ್ಲ, ನಮ್ಮ ಹತ್ರ ಇಲ್ಲ ಅನ್ನುವ ಪದವನ್ನು ಜಾಸ್ತಿ ಬಳಸ್ತಾ ಇರ್ತಾರೆ. ಆ ಥರ ಇಲ್ಲ ಅಂತ ಹೇಳೋದಕ್ಕೆ ಹೋಗಬೇಡಿ. ಯಾವುದಕ್ಕೂ ಅಷ್ಟೇ ಎಲ್ಲವೂ ಕೂಡ ಖಾಲಿಯಾಗಿಬಿಡುತ್ತೆ. ನೋಡಿಕೊಂಡು ಅದನ್ನು ನೀವು ಮಾತಾಡಬೇಕಾಗುತ್ತೆ. ಇದನ್ನೆಲ್ಲ ಹಾಕಿಬಿಟ್ಟಿದ್ದೆ ತಾಮ್ರದ ಚೊಂಬಲ್ಲಿ. ನೀವು ಕೈಯಲ್ಲಿಟ್ಕೊಂಡು ನಿಮ್ಮ ಮನೆಯೆಲ್ಲ ರೌಂಡ್ ಹಾಕಬೇಕು ಇದನ್ನು. ನಮ್ಮ ಮನೆಯೇ ನಮಗೆ ಶಕ್ತಿ ಕೊಡುವಂಥದ್ದು. ಪ್ರತಿಯೊಂದು ಒಳ್ಳೆಯದು ಕೆಟ್ಟದ್ದು ನಾವು ಎಲ್ಲವನ್ನು ಆಲೋಚನೆ ಮಾಡೋದು ನಮ್ಮ ಮನೆಯಲ್ಲೇ. ಗೋಡೆಗಳು ಸಹಿಸ್ಕೊಂಡಿರುತ್ತೆ ಸ್ನೇಹಿತರೆ. ಅದು ಸುಖ ಆಗಿರಬಹುದು, ದುಃಖ ಆಗಿರಬಹುದು. ಅದಕ್ಕೋಸ್ಕರನೇ ನಾವು ಪ್ರತಿ ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಂಡಾಗ ಅದರ ಪ್ರಭಾವ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಅನ್ನೋದು. ಅದಕ್ಕೋಸ್ಕರನೇ ಮನೆಯಲ್ಲಿ ಮೊದಲು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಒಂದು ಪೂಜೆಗಳನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇರ್ತಾರೆ. ನೀವು ನೋಡಿರ್ತೀರ. ಈ ಥರ ಮನೆಯೆಲ್ಲ ರೌಂಡ್ ಹಾಕ್ಬಿಟ್ಟು ಸೀದಾ ಅದನ್ನು ತಗೊಂಡು ಬಂದಿದ್ದೆ ಒಂದು ಮೂಲೆಯಲ್ಲಿ ಹಾಲಲ್ಲಾದರೆ ಇಡಿ. ಯಾಕಂದರೆ ರಾತ್ರಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ನೀವು ಮಾಡಿಕೊಂಡು ತಿಂದಾದಮೇಲೆ ಕೂಡ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು. ಆ ಮನೆಯಲ್ಲಿ ಆಗ ನಾವು ಲೈಟ್ ಆಫ್ ಮಾಡಿದಾಗೆಲ್ಲ ಆ ಕೆಟ್ಟ ಶಕ್ತಿಗಳು ಅನ್ನೋದು ಇರುತ್ತಲ್ವ, ಅದನ್ನೆಲ್ಲ ಕೂಡ ಇದು ಒಂದೇ ಕ್ಷಣದಲ್ಲಿ ಎಳ್ಕೊಳ್ಳುತ್ತೆ. ನೀರು ಎಷ್ಟು ಶಕ್ತಿ ಇರುತ್ತೆ, ಅದರಲ್ಲಿ ಹಾಕುವಂಥ ವಸ್ತುಗಳು ಕೂಡ ಅಷ್ಟೇ ಶಕ್ತಿದಾಯಕವಾಗಿದೆ. ಆಗ ಅದು ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ, ಕಷ್ಟಗಳು ದೂರ ಆಗುತ್ತೆ. ಇದನ್ನು ನೀವು ಮಾರನೇ ದಿನ ತೆಗೆದುಬಿಟ್ಟು ಸೀದಾ ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಯಾರು ತುಳಿದೇ ಇರುವ ಚರಂಡಿಗಳಿಗೂ ಕೂಡ ಹಾಕಬಹುದು. ಯಾಕಂದರೆ ನೆಗೆಟಿವನ್ನು ಎಳ್ಕೊಂಡಿರುತ್ತೆ ಈ ತಾಮ್ರದ ಚೊಂಬಲ್ಲಿ ತುಂಬಿಸಿರುವ ನೀರು, ಅದರಲ್ಲಿ ಹಾಕಿರುವ ವಸ್ತುಗಳು. ಅದಕ್ಕೋಸ್ಕರ ಸೀದಾ ನೀವು ಬೆಳಗ್ಗೆ ಎದ್ದ ಕೂಡಲೇ ಅದನ್ನು ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡಿದ್ರೆ ಅಥವಾ ನೀವು ಸ್ನಾನ ಮಾಡಿದರೂ ಕೂಡ ತಗೊಂಡು ಹೋಗ್ಬಿಟ್ಟು ಹಾಕಿಬಿಡಿ ಸ್ನೇಹಿತರೆ. ಈ ಥರ ಹಾಕಿದಾಗ ಇರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ಹೋಗಿ ನಮಗೆ ಅಭಿವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಮನೆಯಲ್ಲಿ ನಾವು ಎತ್ಕೊಂಡಿರೋ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.